ಗುರುಗಳೇ, ಕೆಲವೊಬ್ರು ಹರಕೆ ಕಟ್ಕೋತಾರೆ, ಆದ್ರೆ ಹೋಗೋದಕ್ಕೆ ಆಗಲ್ಲ. ಇನ್ ಕೆಲವರು ದೇವಸ್ಥಾನದ ಮುಂದೆಯೇ ಹಾದು ಹೋಗ್ತಿರ್ತಾರೆ, ಒಳಗೆ ಹೋಗೋ ಸುಯೋಗನೇ ಸಿಗೋದಿಲ್ಲ. ಯಾಕೆ ಹಾಗಾಗತ್ತೆ ಅಂದ್ರೆ ಅವರು ನಾಸ್ತಿಕರಾಗಿರೋದಿಲ್ಲ, ಆಸ್ತಿಕರೇ ಆಗಿದ್ರು ಕೂಡ ಒಳಗೆ ಹೋಗ್ಬೇಕು ಅನ್ನೋ ಮನಸ್ಸೇ ಬರೋದಿಲ್ವಲ್ಲ, ಯಾಕೆ?
ಮೊದಲನೇದು ಹರಕೆ ನೋಡ್ಕೊಳ್ಳೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ಯೋಚನೆ ಮಾಡೋಣ. ಹರಕೆ ಅಂತಕ್ಕಂಥ ಕಾನ್ಸೆಪ್ಟು ವಾಸ್ತವಾಂಶ ತಪ್ಪು. ನಿಮಗೆ ಏನು ಒಪ್ಪಿಸಬೇಕು ಅಂತಕ್ಕಂಥದ್ದುಂಟು, ಯಾವ ಉದ್ದೇಶದಲ್ಲಿ ಮಾಡ್ತೀರಿ. ನಾನು ಈ ಹಿಂದೆ ಹೇಳಿದ್ದೇನೆ, ಅನೇಕರು ನಮ್ಮಲ್ಲಿ ಹೇಳೋದುಂಟು, ದೇವರಿಗೆ ಹರಕೆ ಮಾಡ್ಕೊಳ್ಳೋದು ಅಂತಂದ್ರೆ ಎಕ್ಸ್ಚೇಂಜ್ ಆಫರ್ ಅದು ಅಂತ ಕೇಳೋದು.
ಅದು ನನಗೂ ಯಾವಾಗೂ ಅನ್ಸುತ್ತೆ, ಭಗವಂತನಿಗೆ ಏನಕ್ಕೆ ಬೇಕು ಅದು?
ಹಾ ನೋಡಿ, ಈ ಎಕ್ಸ್ಚೇಂಜ್ ಆಫರಿಗೂ ಪೆನಾಲ್ಟಿ ಕಟ್ಟೋದಕ್ಕೂ ವ್ಯತ್ಯಾಸ ಇದೆ. ಎರಡೂ ಅದೇನೆ, ಎರಡು ಆ ಥರ ನಾವು ತಗೊಳಕ್ ಬರೋಲ್ಲ.
ಗುರುಗಳೇ, ಈಗ ಬರೀ ನಾವು ನಿನಗೆ ಮಡ್ಲಕ್ಕಿ ತುಂಬಿಸ್ತೀವಿ, ನಿನಗೆ ಬೆಳ್ಳಿದೋ ಚಿನ್ನದ್ದೋ ಅದು ಮಾಡಿಸ್ಕೊಡ್ತೀನಿ ಇದನ್ನ ಮಾಡಿಸ್ಕೊಡ್ತೀನಿ ಅನ್ನೋದಕ್ಕಿಂತ ಇನ್ನು ಕೆಲವ್ರು ಏನು ಮಾಡ್ತಾರೆ, ನಾನು ಉಪವಾಸ ಮಾಡ್ತೀನಿ, ನಾನು ನನ್ನ ನೆಚ್ಚಿನ ಈ ತಿಂಡಿನ ಬಿಡ್ತೀನಿ, ಹೆಜ್ಜೆ ನಮಸ್ಕಾರ ಹಾಕ್ತೀನಿ, ಉರುಳು ಸೇವೆ ಮಾಡ್ತೀನಿ, ಈ ರೀತಿಯ ಹರಕೆಗಳನ್ನು ಹೊತ್ಕೊಳ್ತಾರೆ. ತಿರುಪತಿ ತಿಮ್ಮಪ್ಪನಿಗೆ ನಡ್ಕೊಂಬರ್ತೀನಿ ಬೆಟ್ಟದ ಮೇಲಕ್ಕೆ, ಚಾಮುಂಡಿಗೂ ಅಷ್ಟೇ ನಡ್ಕೊಂಬರ್ತೀನಿ, ಈ ರೀತಿ ಎಲ್ಲ ಹೇಳ್ತಾರಲ್ವಾ. ಸೊ ನಾವೇನೋ ಕೊಡೋದಕ್ಕಿಂತ ನಮ್ಮ ಒಂದು ದೈಹಿಕ ಪರಿಶ್ರಮವನ್ನ ಹರಕೆ ರೀತಿಯಲ್ಲಿ ತೀರಿಸ್ತೇವೆ ಅಂತೆಲ್ಲ ಹೇಳ್ತಾರೆ.
ಹೌದು, ಇಲ್ಲಿ ಮುಖ್ಯವಾಗಿ ನಾವು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾದ್ದೇನು ಅಂತಂದ್ರೆ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಮಾಡ್ತಾರೆ. ಕೆಲವರಿಗೆ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಲಿಕ್ಕೆ ಸಾಮರ್ಥ್ಯ ಉಂಟು, ಅನುಕೂಲ ಇದೆ, ಅವರಲ್ಲಿ ಅವಕಾಶ ಇದೆ, ಸಾಕಷ್ಟು ಸಂಪತ್ತಿದೆ.
ಅನುಕೂಲ
ಒಂದು ಬೆಳ್ಳಿದೋ ಬಂಗಾರದ್ದೋ ವಜ್ರದ್ದೋ ಕಿರೀಟ ಇತ್ಯಾದಿಗಳನ್ನೆಲ್ಲ ನಾವು ತಿರುಪತಿಗೆ ಒಪ್ಪಿಸಿದ್ದಾರೆ, ಕೆ ಜಿಗಟ್ಟಲೆ ಬಂಗಾರ ಕೊಟ್ಟಿದ್ದಾರೆ, ಎಲ್ಲ ಕೇಳ್ತೇವೆ ನಾವು ಅಲ್ವಾ. ಅದು ಅವರವರ ಸಾಮರ್ಥ್ಯ. ಅದು ಒಬ್ಬ ಭಕ್ತ ಇದ್ದಾನೆ, ಅವನಿಗೆ ವಜ್ರದ ಕಿರೀಟ ಮಾಡಿಕೊಳ್ಳಿಕ್ಕೆ ಅವಕಾಶ ಇಲ್ಲ, ಅವನೇನು ಮಾಡ್ತಾನೆ, ತನ್ನ ಆ ವಜ್ರದ ಕಿರೀಟ ಇಟ್ಕೊಳ್ಳೋದೆಲ್ಲಿ, ತಲೆ ಮೇಲ್ತಾನೆ, ತಲೆ ಕೂದಲುಗಳನ್ನು ಸಮರ್ಪಣೆ ಮಾಡ್ತಾನೆ. ಕೂದಲು ತಲೆಯಲ್ಲಿ ವ್ಯವಸ್ಥಿತವಾಗಿದ್ದರೆ ಅದು ಮುಖಕ್ಕೆ ಒಂದು ಸೌಂದರ್ಯ ಕೊಡ್ತದೆ. ಒಪ್ಪವಾಗಿ ನಮ್ಮ ಇವರೆಲ್ಲ ಕಟ್ ಮಾಡಿ ನಮಗೆ ಮುಖಕ್ಕೆ ಒಂದು ಒಳ್ಳೆ ಅಲಂಕಾರವನ್ನು ಕೊಡ್ತಾರಲ್ಲ.
ಅದನ್ನು ಕೆಲವರು ಹೇಳ್ತಾರೆ, ಭಗವಂತನಿಗೆ ನೀವು ಏನೇನು ಕೊಡ್ತೀರಾ ಅಂದ್ರೆ ಮತ್ತೆ ಅದು ವಾಪಸ್ ಬೆಳೆಯುತ್ತೆ, ಅದಕ್ಕೆ ಕೊಡ್ತೀರಾ
ಹಾಗೆ ಅಂತಲ್ಲ, ಅದು ಆ ಥರದಲ್ಲಿ ನಾವು ತಗೊಳಕ್ ಬರೋದಿಲ್ಲ. ನೋಡಿ, ಒಬ್ಬ ಮನುಷ್ಯನ ರೂಪಕ್ಕೆ ಒಂದು ಆಕಾರ ಕೊಡ್ತಕ್ಕಂಥದ್ದು ಕೂದಲುಗಳನ್ನು ನುಣ್ಣಗೆ ಬೋಳಿಸಿದರೆ ಅವನ ಮುಖ ವಿಕಾರವಾಗಿ ಕಾಣಿಸ್ತದೆ, ಬೋಳ್ ಬೋಳಾಗಿ ಕಾಣಿಸ್ತದೆ. ಅಂದರೆ ನನ್ನ ಆಕಾರ ಎಲ್ ಇವೆಲ್ಲ ಮುಖ್ಯವಾಗಿ ಹರಕೆ ಅಥವಾ ದೇವತಾ ಭಾವನೆ, ದೇವರಿಗೆ ನಾವು ಸಮರ್ಪಿತವಾಗೋದು, ಇದು ಎಲ್ಲವೂ ಭಾವನಾತ್ಮಕವಾಗಿರ್ತಕ್ಕಂಥದ್ದು ಸಂಬಂಧವೇ ಹೊರತು ಇಲ್ಲಿ ನೀವು ಲಾಜಿಕ್ಕನ್ನು ತರ್ಕವನ್ನು ತಂದರೆ ಏನೂ ಉಪಯೋಗ ಇಲ್ಲ. ಇದು ಕೇವಲ ನಮ್ಮ ಭಾವನೆಗಳಿಗಷ್ಟೇ ಸಂಬಂಧಪಟ್ಟಿದ್ದು ದೈವ ಅಂತಕ್ಕಂಥದ್ದು. ಹಾಗಾಗಿ ನಾವು ತಲೆ ಕೂದಲು ಬೆಳೀತದೆ ಅಂತ ಒಪ್ಪಿಸ್ತೇವೆ, ಬೆಳೆಯೋದಿಲ್ಲ ಅಂದರೆ ಒಪ್ಪಿಸೋದಿಲ್ಲ. ಸಿನಿಮಾದಲ್ಲಿ ನೋಡಿದೇವಲ್ಲ, ಕಾಲು ಕೊಡೋ, ಕಣ್ಣು ಕೊಡೋ, ಕೈ ಕೊಡೋ, ಕಣ್ಣು ಕೊಟ್ಟಂಥ ಭಕ್ತರು ಇದ್ದಾರೆ ನಮ್ಮಲ್ಲಿ.
ನಾವು ಹಾಂ ಕಣ್ಣು ಕೊಟ್ಟಂಥ ಭಕ್ತರನ್ನು ನಾವು ನೋಡ್ತೇವೆ.
ಬೇಡ್ರ ಕಣ್ಣಪ್ಪ.
ನಮಗೆ ಆ ಸಾಮರ್ಥ್ಯ ಇಲ್ಲದೆ ಇದ್ದಿರ್ಬೋದು, ನಮಗಷ್ಟು ಭಕ್ತಿನೂ ಇಲ್ಲ.
ಹ್ಮ್
ಭಕ್ತಿ ಇದ್ದಂಥವ್ರು ಕೊಟ್ಟವರು ಇದ್ದಾರೆ, ಕಣ್ಣು ಕೊಟ್ಟವರು ಇದ್ದಾರೆ. ಕೇಳಿದ್ದೇವೆ ನಾವು ಕ ಒಂದು ಹಾಡು, ಭ ಒಂದು ಭಜನೆಯನ್ನು, ಅದರಲ್ಲಿ ಕಲ್ಲಲ್ಲಿಟ್ಟವಗೊಲಿದೆ ಕಾಲಲ್ಲಿ ಒದ್ದವಗೊಲಿದೆ ಬಿಲ್ಲ ಪೆಟ್ಟಿಗೆ ಶರಣಾದೆ ಒಳಗಾದೆ ನಂಜುಂಡೇಶ ಅಂತೇಳಿ ಒಂದು ಹಾಡು.
ಹ್ಮ್ ಹ್ಮ್
ಮುನಿಸದೆನ್ನೊಳು ಮಾತನಾಡೈ ಮಾತನಾಡಯ್ಯ ಶಂಭೋ ಸೋತು ಬಂದೆನು ನಾನು ಪ್ರೀತಿ ಇರಲಿ ಎನ್ನ ಮೇಲೆ ನಂಜುಂಡೇಶ ಅಂತೇಳಿ ನಂಜುಂಡೇಶ್ವರನ ಮೇಲಿರುವಂಥ ಹಾಡು. ಅದರಲ್ಲಿ ನೋಡಿ, ಕಲ್ಲಲ್ಲಿಟ್ಟವ ಒಲಿದೆ ಕಾಲಲ್ಲಿ ಒದ್ದವ ಒಲಿದೆ. ಕಣ್ಣಪ್ಪ ಏನು ಮಾಡ್ತಾನೆ? ಒಂದು ಕಣ್ಣನ್ನು ಕಿತ್ತು ಶಿವಲಿಂಗದ ಮೇಲೆ ಇಡ್ತಾನೆ. ಎರಡನೇ ಕಣ್ಣನ್ನು ಕೀಳುವಾಗ ಶಿವಲಿಂಗದಲ್ಲಿ ಕಣ್ಣಿನ ಇರೋ ಜಾಗ ಗೊತ್ತಾಗೋದಿಲ್ಲ ಅಂಥೇಳಿ ಕಾಲನ್ನೆತ್ತಿ ಕಣ್ಣಿಡುವ ಜಾಗದ ಮೇಲೆ ಶಿವಲಿಂಗದ ಮೇಲೆ ತನ್ನ ಕಾಲು ಹೆಬ್ಬೆಟ್ಟನ್ನು ತಾಗಿಸಿಟ್ಕೊಂಡು ಎರಡನೇ ಕಣ್ಣನ್ನು ಕೀಳ್ತಾನೆ. ನಾವು ಅದನ್ನು ನೋಡಿದ್ದೇವೆ ಸಿನಿಮಾದಲ್ಲಿ, ಎಷ್ಟು ಒಂದು ಮಾರ್ಮಿಕವಾಗಿ ರಾಜ್ಕುಮಾರ್ ಅವರು ಅದನ್ನ ಅಭಿಮನ್ ಅಭಿನಯ ಮಾಡಿದಾರಲ್ಲ.
ಹೌದು.
ಹಾಗೆ ಇವೆಲ್ಲವೂ ಕೇವಲ ಭಾವನೆಗಳಿಗೆ ಸಂಬಂಧಪಟ್ಟಿದ್ದಾದ್ದರಿಂದ ನೆನಪಿಟ್ಕೊಳ್ಳಿ, ಹರಕೆಯನ್ನು ನಿಮಗೆ ಒಪ್ಪಿಸುವ ಸಾಧ್ಯತೆ ಅವಕಾಶವಿದ್ದರೆ ನೆನಪಿಟ್ಟುಕೊಂಡು ಅದನ್ನು ಒಪ್ಪಿಸಲಿಕ್ಕೆ ಆಗ್ತದೆ ಅಂದರೆ ಮಾತ್ರ ಹರಕೆ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮಾಡ್ಕೊಳ್ಬಾರ್ದು. ಬದಲಾಗಿ ಏನು ಮಾಡಬೇಕು ಅಂದರೆ, ಏನು ಹರಕೆ ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದೇವೆ ಅದನ್ನು ಮೊದಲಿಗೆ ಒಪ್ಪಿಸ್ಬಿಡ್ಬೇಕು.
ಹ್ಮ್
ಒಪ್ಪಿಸುವಾಗಲೂ ಹಾ ಹೇಳ್ಕೊಳ್ಳೋದು ಹಾಗೇನೆ, ಇಂತಹ ಒಂದು ಉದ್ದೇಶದಿಂದ ನಾನಿದು ನಿನಗೆ ಒಪ್ಪಿಸ್ತಿದ್ದೇನೆ ಅಂತೇಳಿ. ಹೇಗೇನು ಹೇಳ್ತೇನೆ, ಇದು ಎಕ್ಸ್ಚೇಂಜ್ ಆಫರ್ ಅಲ್ಲ.
ಹ್ಮ್
ನಮಗೆ ಯಾವುದನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕಾಗಿರ್ತಕ್ಕಂತಹ ಅಡಚಣೆಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ನಾವು ಕಟ್ಟುವಂತಹ ದಂಡ ಅದು, ಪೆನಾಲ್ಟಿ, ಟ್ಯಾಕ್ಸ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಇದು ಹರಕೆ. ಎರಡು ಹರಕೆ ವಿಚಾರ ಆಯಿತು, ಇಷ್ಟು ಸಾಕು, ಇನ್ನು ತೀರಾ ಎಳೆಯೋದು ಬೇಡ.
ಹ್ಮ್ ಹ್ಮ್
ಇನ್ನು ಮುಂದಿನ ವಿಷಯಕ್ಕೆ ಬರೋಣ. ದೇವಸ್ಥಾನದ ಎದುರಿಗೇ ಹೋಗ್ತಾರೆ, ದೇವರ ದರ್ಶನಕ್ಕೆ ಒಳಗಡೆ ಹೋಗೋದಿಲ್ಲ. ಆದರೆ ಅವರೇ ನಾಸ್ತಿಕರಾಗಿರೋದಿಲ್ಲ, ಆಸ್ತಿಕರೇ ಆಗಿರ್ತಾರೆ, ಭಾವನೆಗಳು ಇರುತ್ತೆ.
ಅದ್ಯಾಕೋ ಮನ್ಸು ಬರಲ್ಲ.
ಕರೆಕ್ಟ್, ಸತ್ಯ ಇದು.
ಹ್ಮ್
ಮನಸ್ಸೇ ಕಾರಣ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಆತನಿಗೆ ದರ್ಶನ ಮಾಡ್ತಕ್ಕಂತಹ ಕಾಲವೇ ಬಂದಿಲ್ಲ ಅಂತ.
ಹ್ಮ್
ಎಲ್ಲಿವರೆಗೆ ನಮಗೆ ಅವನ ದರ್ಶನ ಮಾಡ್ತಕ್ಕಂತಹ ಕಾಲ ಬರುವುದಿಲ್ಲವೋ ಅಲ್ಲಿಯವರೆಗೂ ಆ ಒಂದು ಸನ್ನಿಧಾನ ಅವನನ್ನು ತನ್ನ ಕಡೆಗೆ ಸೆಳೆಯೋದೇ ಇಲ್ಲ.
ಹ್ಮ್
ಉದಾಹರಣೆಗೆ ಹೇಳ್ತೇನೆ, ನನ್ನ ಜೀವನದಲ್ಲಿ ನನ್ನ ವಯಸ್ಸು ಸುಮಾರು ನಲವತ್ತೇಳು ನಲವತ್ತೆಂಟು ಆಗುವಲ್ಲಿವರೆಗೂ ಕೂಡ ನಾನು ತಿರುಪತಿಯನ್ನು ನೋಡೇ ಇರಲಿಲ್ಲ.
ಹ್ಮ್
ತಿರುಪತಿ ವೆಂಕಟರಮಣನ ದರ್ಶನವನ್ನೇ ಮಾಡಿರಲಿಲ್ಲ, ಗೋಕರ್ಣದ ಮಹಾಬಲೇಶ್ವರನ ದರ್ಶನವನ್ನೇ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಆದರೂ ಆ ಕ್ಷೇತ್ರದ ಬಗ್ಗೆ ಎಲ್ಲ ವಿಚಾರಗಳು ಗೊತ್ತಿದ್ರು, ಹೋಗಬೇಕು ಅನ್ನೋ ಆಸೆ ಒಳಗಿತ್ತೇ ಹೊರತು ಹೋಗುವಂಥ ಅವಕಾಶವೇ ಬರಲಿಲ್ಲ.
ಅಂದ್ರೆ ದೊಡ್ಡವ್ರು ಹೇಳ್ತಾರಲ್ಲ, ಭಗವಂತ ಕರೆಸ್ಕೊಳ್ಬೇಕು, ಕೆಲವು ಕ್ಷೇತ್ರಗಳಿಗೆ ನಾವೇ ಹೋಗಕ್ಕಾಗಲ್ಲ ಅಂತ.
ಹಾಂ, ಒಂದು ಇನ್ನೊಂದು ವಿಚಾರ, ಕರೆಸ್ಕೊಳ್ಬೇಕು ಅನ್ನೋದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಒಳಗಡೆ ತುಡಿತ ಆ ಮಟ್ಟಕ್ಕೆ ಬರಬೇಕು. ಅಯ್ಯೋ, ನಾನು ಅವನು ದರ್ಶನ ಮಾಡಬೇಕು, ನಾನು ಹೋಗಬೇಕು, ಈ ಒಂದು ಒಳಗಿನ ತುಡಿತ ಅಂತಕ್ಕಂಥದ್ದು ಹೆಚ್ಚಾದಾಗ ಅವನಿಗೂ ಅನ್ಸುತ್ತೆ ಕರೆಸ್ಕೊಂಬಿಡೋಣ.
ಹ್ಮ್
ಈಗ ಒಂದು ಮಗು ಕೆಳಗಡೆ ಮೆಟ್ಲಲ್ಲಿ ನಿಂತಿದೆ, ತಾಯಿ ಮಾಡಿ ಮೇಲೆ ಬಟ್ಟೆ ಒಣಗ್ಸೋಕೋ ಏನಕ್ಕೋ ಹೋಗಿದ್ದಾಳೆ.
ಈ ಕೆಳಗಡೆ ಇರ್ತಕ್ಕಂಥ ಮಗುವಿನ ಕಿರ್ಚಾಟ ಅರ್ಚಾಟ ಎಲ್ಲ ಅತಿರೇಕವಾಗಿ ಜೋರಾಗುವಲ್ಲಿವರೆಗೂ ಅವಳಲ್ಲಿ ಬ ಬಟ್ಟೆ ಒಣಗಿಸೋದ್ರ ಬಗ್ಗೆನೇ ಹೆಚ್ಚು ಗಮನ ಕೊಟ್ಕೊಂಡಿರ್ತಾಳೆ.
ಹ್ಮ್.
ಯಾವಾಗ ಅತಿರೇಕವಾದ ಅರಚುತ್ತಾ ಇದೆ, ಮೆಟ್ಲು ಹತ್ತಕ್ಕಾಗದಲ್ಲೇ ಗೋಳಾಡ್ತಿದೆ, ಒಂದು ಮೆಟ್ಲು ಹೇಗೋ ಹತ್ಕೊಂಡಿದೆ, ಭಯಪಟ್ಟು ಗಟ್ಟಿಯಾಗಿ ಹಿಡ್ಕೊಂಡು ಚೀರ್ತಿದೆ ಅಂದರೆ ತಾಯಿ ಏನು ಮಾಡ್ತಾಳೆ?
ಓಡೋಡ್ ಬರ್ತಾಳೆ.
ಇಳ್ಕೊಂಡು ಬರ್ತಾಳಲ್ವಾ? ಭಗವತ್ ಶಕ್ತಿ ಹಾಗೆ.